ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ನಿಮ್ಮ ರಮೇಶ್ ಅಕಾಡೆಮಿ ಆ್ಯಪ್ನೊಳಗಡೆ P S I P C ರಾಜ್ಯ ಮಟ್ಟದ ಉಚಿತ ಪರೀಕ್ಷೆಯನ್ನು ತೆಗೆದುಕೊಳ್ಳೋದು ಹೇಗೆ ಅಂತ ನಾನು ಇಲ್ಲಿ ತೋರಿಸ್ತೀನಿ. ಈ ಒಂದು ಟೆಸ್ಟು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ಒಳಗೆ ನೀವು ಯಾವಾಗ ಬೇಕಾದರೂ ತೆಗೆದುಕೊಳ್ಬೋದು. ಟೆಸ್ಟ್ನ ಸಮಯ ತೊಂಬತ್ತು ನಿಮಿಷದ್ದಾಗಿರ್ತದೆ, ಅಂದರೆ ಒಂದೂವರೆ ಗಂಟೆದು. ಇನ್ನು ಈ ಟೆಸ್ಟ್ನ ಅನಾಲಿಸಿಸ್ ಕ್ಲಾಸನ್ನು, ಲೈವ್ ಕ್ಲಾಸಸ್ಸು, ಸೊ ಅದನ್ನು ನೀವು ಅದೇ ದಿವಸ ಸಾಯಂಕಾಲ ಆರು ಗಂಟೆಗೆ ನೋಡ್ಬೋದಾಗಿರ್ತದೆ. ಸೊ ಹಾಗಾದರೆ ಟೆಸ್ಟನ್ನು ಯಾವ ರೀತಿ ತೆಗೆದುಕೊಳ್ಳೋದು ಅನ್ನೋದನ್ನು ನಾನು ಇಲ್ಲಿ ತೋರಿಸ್ತೀನಿ. ನಿಮ್ಮ ಮೊಬೈಲ್ನೊಳಗೆ ರಮೇಶ್ ಅಕಾಡೆಮಿ ಆ್ಯಪ್ ಇಲ್ಲ ಅಂದರೆ ಈ ರೀತಿ ಆ್ಯಪ್ ಇರುತ್ತೆ, ರಮೇಶ್ ಅಕಾಡೆಮಿ ಆ್ಯಪ್ ಅಂತ ಸರ್ಚ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ಮೂಲಕ ಜಾಯ್ನ್ ಆಗ್ಬೋದು. ಸೊ ಜಾಯ್ನ್ ಆದ ನಂತರ ಈ ಥರ ನಿಮಗೊಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಫ್ರೀ ಕೋರ್ಸಸ್ ಅಂತಿದೆ ನೋಡಿರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ತಕ್ಷಣ ಈ ಥರ P C P S I free test ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಗಮನಿಸ್ಕೋಬೋದು, ಈಗಾಗಲೇ ಏನಂದರೆ ಇಲ್ಲೊಂದು ಟೆಸ್ಟನ್ನು ನಾವು ಕೊಡಲಾಗ್ಯದ. ಸೊ ಪಿ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಅಂತ ಇರುತ್ತೆ, ಅಲ್ಲಿ ಅಟೆಂಪ್ಟ್ ಅಂತ ಬರುತ್ತೆ. ಓಕೆ, ಅದನ್ನು ನೀವು ಕ್ಲಿಕ್ ಮಾಡಿ ಏನಪ್ಪ ಅಂದ್ರೆ ಅಲ್ಲಿ ಕ್ವಶನ್ಸ್ ಏನಿದೆ ಅವುಗಳನ್ನು ಟೆಸ್ಟನ್ನ ತೆಗೆದುಕೊಳ್ಬೋದು. ಇನ್ನು ಅದೇ ದಿವಸ ಸಾಯಂಕಾಲ ಆರು ಗಂಟೆಗೆ ಟೆಸ್ಟ್ನ ಅನಾಲಿಸಿಸ್ ಕ್ಲಾಸ್ ಇಲ್ಲಿರುತ್ತೆ. ಓಕೆ, ಸೊ ಈ ಟೆಸ್ಟನ್ನು ತೆಗೆದುಕೊಳ್ಳೋದು ಹೆಂಗೆ ಅಂತಂದ್ರೆ ಒಂದು ಮಾಡೆಲ್ ಟೆಸ್ಟನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಅಂದಾಗ ನಿಮಗದು ಕ್ಲಿಯರ್ ಆಗುತ್ತೆ. ಸೊ ಇಲ್ಲಿ ಗಮನಿಸ್ಕೊಳ್ಳಿ, ಏನು ಮಾಡ್ತೀರಿ ಅಂದರೆ ಟೆಸ್ಟ್ ಬಂದ ತಕ್ಷಣ ಟೆಸ್ಟನ್ನು ಅಟೆಂಪ್ಟ್ ಅಂತ ಇರುತ್ತೆ ರೀ, ಅಟೆಂಪ್ಟ್ ಮೇಲೆ ಕ್ಲಿಕ್ ಮಾಡ್ತೀರಾ. ಓಕೆ, ಅಟೆಂಪ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅಗ್ರಿ ಆ್ಯಂಡ್ ಕಂಟಿನ್ಯೂ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಕ್ವಶನ್ಸ್ಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಯಾವುದು ಸರಿ ಉತ್ತರ ಇರುತ್ತೋ ಅದನ್ನು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡ್ತಾ ಬನ್ನಿರಿ. ಓಕೆ, ಸೇವ್ ಅಂತ ನೆಕ್ಸ್ಟ್ ಅಂತ ಕೊಡ್ತಾ ಬರಬೇಕು. ಒಟ್ಟಾರೆ ನೀವು ಮೇಲ್ಗಡೆಯಲ್ಲಿ ಟೈಮ್ ಓಡ್ತಾ ಇರ್ತದೆ. ತೊಂಬತ್ತು ನಿಮಿಷದ ಒಳಗಡೆ ಏನಪ್ಪ ಅಂದರೆ ಟೆಸ್ಟ್ ಮುಗಿದ ನಂತರ ಇಲ್ಲೇನು ಮಾಡ್ತೀರಿ, ಮೇಲ್ಗಡೆ ಗಮನಿಸ್ಕೋಬೇಕು, ರೈಟ್ ಸೈಡ್ ಮೇಲ್ಗಡೆ ಮೂರು ಗೆರೆಗಳಿದಾವೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಎಲ್ಲ ಡೀಟೇಲ್ಸ್ ಕಾಣಿಸುತ್ತೆ, marked for review, attempted and un unattempted ಅಂತೇಳಿ. ಸೊ ಇದರಲ್ಲಿ ಆಲ್ ಅಂತಿರುತ್ತಲ್ಲ, ಅಲ್ಲಿ ಸಣ್ಣ ಆರೋ ಮಾರ್ಕ್ ಇದೆ ನೋಡಿರಿ, ಅದನ್ನು ಕ್ಲಿಕ್ ಮಾಡಿದ್ರಿಂದ ಎಷ್ಟು ಕ್ವಶನ್ಸ್ ಇದಾವೆ ಮತ್ತು ಎಷ್ಟು ಕ್ವಶನ್ಸಿಗೆ ನೀವು ಆನ್ಸರ್ ಮಾಡಿದ್ರಿ ಅಂತ ತೋರಿಸುತ್ತೆ ಅದು. ಇನ್ನು ಕೆಳಗಡೆ ಸಬ್ಮಿಟ್ ಟೆಸ್ಟ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಸೊ ಕ್ಲಿಕ್ ಮಾಡಿದಾಗ ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡಿದ್ರಿ ಮತ್ತು ಎಷ್ಟು ಕ್ವಶನ್ಸು ಏನು ಉಳ್ಕೊಂಡಿದ್ವು, ಎಷ್ಟು ಕ್ವಶನ್ಸ್ ನೀವು ನೋಡಲೇ ಇಲ್ಲ ಅನ್ನೋದು ಕಂಪ್ಲೀಟಾಗಿ ಮಾಹಿತಿ ಕೊಡುತ್ತೆ. ಲಾಸ್ಟಿಗೆ ಎಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಆವಾಗ ಟೆಸ್ಟ್ ಏನಾಗುತ್ತೆ, ಸಬ್ಮಿಷನ್ ಆಗುತ್ತೆ. ಇದಾದಮೇಲೆ ಏನಪ್ಪ ಅಂದ್ರೆ ನೀವು ರಿಸಲ್ಟನ್ನು ನೋಡ್ಕೋಬಹುದು. ಬಟ್ ರಿಸಲ್ಟನ್ನು ನಾವು ಅನೌನ್ಸ್ ಮಾಡ್ತೀವಿ ಸಾಯಂಕಾಲ ಆರು ಗಂಟೆಗೆ, ಆವಾಗ ನೋಡ್ಕೋಬೋದಾಗಿರ್ತೈತಿ. ಸರಿ, ಈ ಥರ ಏನಂದರೆ ನೀವು ಈ ಒಂದು ಟೆಸ್ಟನ್ನು ತೆಗೆದುಕೊಳ್ಬೋದು. ನಿಮ್ಮ ಸ್ನೇಹಿತರು ಯಾರು ಗೊತ್ತಿಲ್ಲ ಅಂದರೆ ಅವ್ರಿಗೂ ಕೂಡ ಏನಪ್ಪ ಅಂದ್ರೆ ಈ ಟೆಸ್ಟನ್ನು ತೆಗೆದುಕೊಳ್ಳೋದಕ್ಕೆ ಹೇಳಿ ಸ್ನೇಹಿತರೆ. ಹಾಗಾದರೆ ಭೇಟಿಯಾಗೋಣ ನೆಕ್ಸ್ಟು ಟೆಸ್ಟ್ನಲ್ಲಿ ಮತ್ತು ಅನಾಲಿಸಿಸ್ ಕ್ಲಾಸಲ್ಲಿ. ಎಲ್ರಿಗೂ ಧನ್ಯವಾದ, ಆಲ್ the best.